ಈಗ ಎರಡು ಮೂರು ದಿವಸದಿಂದ ಆನೆಗಳು ಕಾಫಿ ತೋಟ ಮತ್ತೆ ಭತ್ತ ಬೆಳೆ ನಾಶ ಬರೀ ನ್ಯೂಸ್ಗಳಲ್ಲಿ ಬರ್ತಾ ಇದೆ. ಮತ್ತೆ ಇವತ್ತು ಕೂಡ ನೀವು ನೋಡಿದ್ರಿ ತುಂಬಾ ದೊಡ್ಡ ಗುಂಪು. ಸೊ ಏನು ಇವತ್ತಿನ ಅಪ್ಡೇಟ್ ಅಣ್ಣ?
ಈಗ ಈ ಗುಂಪಲ್ಲಿ ಕ್ಯಾಪ್ಟನ್ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಇದ್ದವು, ಈಗ ಡಿವೈಡ್ ಆಗಿದೆ. ಆದರೆ ಇಲ್ಲಿ ಬೀಟಮ್ಮ ಸುಮಾರು ಒಂದು ತಿಂಗಳಿಂದ, ಬೀಟಮ್ಮ ಒಂದು ಟು ಎರಡು ಎರಡು ತಿಂಗಳಿಂದ ಅವು ಬೇರೆಯೇ ಇದ್ದು, ಈಗ ಒಂದು ದಿವಸ ಎರಡು ದಿವಸದಲ್ಲಿ ಈಗೆಲ್ಲ ಒಟ್ಟಿಗಾಗಿದೆ. ಇದು ಈ ಕಾಡಲ್ಲಿ ಇವತ್ತು ಈಗ ಒಂದು ಎರಡು ದಿವಸದಿಂದ ಕ್ಯಾಪ್ಟನ್ ಇತ್ತು, ಕ್ಯಾಪ್ಟನ್ ಮತ್ತು ಗುಂಪು ಅವು ಅದು ಡಿವೈಡ್ ಆಗಿದೆ. ಈಗ ಇದರಲ್ಲಿ ಎಲ್ಲ ಅಜ್ಜಿಂದಿರು, ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಇದರಲ್ಲಿ ಭುವನೇಶ್ವರಿ, ಓಲ್ಡ್ ಬೆಲ್ಟ್, ಬೀಟಮ್ಮ ಒಂದು ಎರಡು, ಆಮೇಲೆ ಬೆಲ್ಟ್ ಹಾಕ್ದಿಲ್ದ ಆನೆಗಳು, ರೇಡಿಯೋ ಕಾಲರ್ ಹಾಕ್ತಿಲ್ದ ಹೆಣ್ಣಾನೆಗಳು, ಭಾರಿ ದೊಡ್ಡ ಆನೆಗಳು ಈ ಈ ಗುಂಪಲ್ಲಿದ್ದಾವೆ. ಟೋಟಲಿ ಒಂದು ಹದಿನೈದರಿಂದ ಇಪ್ಪತ್ತು ಆನೆಗಳು ಈಗ ನಮ್ಮ ನನ್ನಿಂದ ಒಂದು ಐನೂರು ಮೀಟ್ರ್ ಆರುನೂರು ಮೀಟ್ರ್ ದೂರದ ಒಂದು ಕಾಡೊಳಗಿದ್ದಾವೆ. ಅಲ್ಲಿ ಒಳ್ಳೆ ಆಹಾರ ಇದೆ, ತಂಪು ಜಾಗ, ಮರಿಗಳಿಗೆ ಮಟ್ಟ ಜಾಗ, ನೀರಿದೆ. ಆಮೇಲೆ ಆನೆಗಳು ಅಲ್ಲೂ ಅಲ್ಲಿ ರಬ್ಬರ್ ಗಿಡಗಳಿದ್ದಾವೆ. ಇದು ರಬ್ಬರಲ್ಲಿ ಎರಡು ವಿಧ ಇದೆ. ಇದು ಈ ರಬ್ಬರು ಗಿಡಗಳೇ ಬೇರೆ, ಸೌತ್ ಕೆನರಾದಲ್ಲಿ ಬೆಳೆದಿರೋ ರಬ್ಬರ್ ಗಿಡಗಳೇ ಬೇರೆ. ಈ ರಬ್ಬರ್ ಗಿಡಗಳ ಮೂಲ ಎಲ್ಲ ಅಮೆಝಾನ್ ಕಾಡುಗಳು, ಸೌತ್ ಅಮೇರಿಕಾ, ಅಲ್ಲಿ ಜಾಸ್ತಿ ಇದೆ. ಈಗ ರಬ್ಬರ್ ಕೊಂಬೆಗಳನ್ನೆಲ್ಲ ಮುರ್ಕೊಂಡು ತಿಂತಾ ಇದ್ದಾವೆ. ಅದು ಆನೆಗಳ ಆಹಾರ ಅಂತ ನಂಗೆ ಗೊತ್ತಿರಲಿಲ್ಲ. ಇಲ್ಲಿ ವಾತಾವರಣ ಇಲ್ಲಿ ನೋಡಿದಾಗ ನಂಗೆ ಗೊತ್ತಾಯಿತು. ಇಷ್ಟು ಇಲ್ಲಿದೆ. ಆಮೇಲೆ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಕ್ಯಾಪ್ಟನ್ ಜೊತೆ ಸ್ವಲ್ಪ ಆನೆಗಳಿದ್ದಾವೆ. ಅದ್ರ ಮಧ್ಯದಲ್ಲಿ ಎಲ್ಲ ಈಗ ಯೌವನಕ್ಕೆ ಬಂದಿರೋರು ಒಂದು ಐದು ಜನ ಇದ್ದಾರೆ. ಮಹಾನ್ ತರಲೆ ಜ ಒಂದು ಮೂರು ಜನ ಇದ್ದಾರೆ, ಐದು ಜನ. ಅದರಲ್ಲೊಬ್ಬ ಸಿಂಗಲ್ ಕ್ವಾರೆನೂ ಇದ್ದಾನೆ. ನಿನ್ನೆ ಅದರಲ್ಲೊಂದು ಕೆ ಪಿ ಕಾಲರ್ ಅಂತ ಇನ್ನೊಂದಿದೆ, ಸ್ವಲ್ಪ ದೊಡ್ಡ ಆನೆ. ನಿನ್ನೆ ಅಲ್ಲ, ಇವತ್ತು ಬೆಳಿಗ್ಗೆ ಸುಮಾರು ಜನನ್ನೆಲ್ಲ ಅಲ್ಲಿ ಲೋಕಲನ್ನ ಇವ್ರನ್ನೆಲ್ಲ ಅಟ್ಟಾಡಿಸೇವೆ. ಅವ್ರದ್ದೇ ಆದ ಒಂದು ಟೀಮ್ ಮಾಡ್ಕೊಂಡು ಐದು ಜನ ಇದ್ದಾರೆ. ಅವರೆಲ್ಲ ಒಂದು ಹದಿನಾರು, ಹದಿನೇಳು, ಹದಿನೆಂಟು ವರ್ಷದವರು. ಆನೆಗಳು ಹದಿನಾರು ಹದಿನೇಳು ವರ್ಷಕ್ಕೆ ಮೆಜಾರಿಟಿ ಬಂದಾಗ ಬಂದ ಮೇಲೆ ಆನೆಗಳ ಗುಂಪೊಳಗೆ ಇವುಗಳ ಕಿತಾಪತಿ ಜಾಸ್ತಿ ಆದಾಗ ಒಂದು ಅಲ್ಲಿರೋ ಬೇರೆ ಚಿಕ್ಕವಕ್ಕೆ ಇಲ್ಲ ಹೆಣ್ಣು ಆನೆಗಳಿಗೆ ಮರಿಗಳಿಗೆ ತೊಂದರೆ ಕೊಟ್ಟಾಗ, ಇಲ್ಲ ಕುಟುಂಬದೊಳಗೆ ಅಕ್ಕ ತಂಗಿಯರ ಜೊತೆನೇ ಏನಾರ ಲೈಂಗಿಕ ಕ್ರಿಯೆ ಮಾಡೋಕ್ಕೆ ಹೊರಟಾಗ, ಅತೀ ಉಪದ್ರ ಕೊಟ್ಟಾಗ ಅಜ್ಜಿ ಆನೆ ಲೀಡ್ರು ಅವುಗಳನ್ನ ಹೊಡೆದೋಡಿಸ್ತದೆ, ಟೀಮಿಂದಲೇ ಹೊರಕ್ಕೆ ಓಡಿಸ್ತದೆ. ಆಮೇಲೆ ಇವರೆಲ್ಲ ಮೆಜಾರಿಟಿಗೆ ಬಂದ ಕೂಡಲೇ ಇವರೊಂಥರ ದೊಡ್ಡ ಜನ ಆಗ್ತಾರೆ. ಹದಿನಾರು ಹದಿನೇಳು ಹದಿನೆಂಟು ವರ್ಷಕ್ಕೆ ಇವರೊಂಥರ ಒಂದು ಕನ್ನಡದಲ್ಲಿ ಒಂದು ಗಾದೆ ಇದೆ, ಮೀಸೆ ಬಂದರಿಗೆ ದೇಶ ಕಾಣಕ್ಲ ಅಂತ, ಮತ್ತೊಂದು ಏನೋ ಒಂದು ಹೇಳ್ತಾರೆ. ಇವರಿಗೂ ಅದೇ ರೀತಿ ಆಗಿರೋದು. ಈ ಐದು ಆನೆಗಳು ಪ್ರತ್ಯೇಕ ಗುಂಪು ಕಟ್ಕೊಂಡು ಅವ್ರದ್ದೇ ಆದ ಒಂದು ಅಲ್ಲಿ ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಒಂದು ಕಾಡಲ್ಲಿದ್ದಾರೆ. ಆಮೇಲೆ ಭೀಮ ಸ್ವಲ್ಪ ಸಕಲೇಶ್ಪುರ ಕಡೆಗೆ ಮುಖ ಹಾಕಿದ್ದಾನೆ. ಆದರೆ ಭೀಮನ್ನ ಯಾರಿಗೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅದು ಅಲ್ಲೇ ಗುಡ್ಬೆಟ್ಟ ಎಸ್ಟೇಟ್ ಅಂತಿದೆ. ಅವತ್ತು ಕ್ವಾರೆ ಮುರಿದು ಮಾರನೇ ದಿವಸ ಗುಡ್ಬೆಟ್ಟ ಎಸ್ಟೇಟಲ್ಲಿತ್ತು. ಅದು ನಮ್ಮ ಕಾಫಿ ದೊರೆ ಸಿದ್ಧಾರ್ಥ ಅವ್ರದ್ದು. ಅದು ಗುಡ್ಬೆಟ್ಟ ಎಸ್ಟೇಟು ಆನೆಗಳದ್ದೇ ಒಂದು ಧಾಮ ಅದು. ಅಲ್ಲಿ ಎಲ್ಲ ಥರದ್ದು ವ್ಯವಸ್ಥೆಗಳಿದೆ ಆನೆಗಳಿಗೆ. ಈಗ ಅಲ್ಲಿಗೆ ನಾವು ಹೋಗೋ ಚಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಇಲ್ಲಿ ಎರಡು ಮೂರು ದಿವಸದ ಹಿಂದೆ ಮುದ್ದೇನಹಳ್ಳಿ ಅಂತಿದೆ. ಮುದ್ದೇನಹಳ್ಳಿಗೆ ನಾನು ಹೋಗಿದ್ದೆ ಎರಡು ದಿವಸದ ಹಿಂದೆ. ಮುದ್ದೇನಹಳ್ಳಿಯಲ್ಲಿ ರಾತ್ರಿ ಒಂದು ಫೈಟ್ ಆಗಿದೆ, ತುಂಬ ಫೈಟ್ ಆಗಿದೆ, ಸುಮಾರು ಹೊತ್ತು ಫೈಟ್ ಆಗಿದೆ. ಆಮೇಲೆ ಭೀಮನ ಜೊತೆ ಪೆನ್ಸಿಲ್ ಕ್ವಾರೆ ಅಂತ ಒಂದು ಆನೆ ಇತ್ತು, ಅದು ಹೋಗ್ತಾ ಇತ್ತು ಭೀಮನ ಜೊತೆನೇ ಕ್ಯಾಪ್ಟನ್ ಕಡೆಗೆ. ಭೀಮನ್ನ ಸುತ್ತ ಬಿಟ್ಟು ಸುತ್ತ ತಿರುಗಾಡ್ಕೊಂಡಿತ್ತು ಅಂತ. ಮಧ್ಯದಲ್ಲಿ ಫೈಟ್ ಬಿಟ್ಟು ಕ್ಯಾಪ್ಟನ್ ಗುಂಪಿನ ಜೊತೆ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದ. ಮತ್ತೆ ಮೊನ್ನೆ ರಾ ನಿನ್ನೆ ರಾತ್ರಿ ಅಲ್ಲ, ಹಿಂದಿನ ದಿವಸ ರಾತ್ರಿ ಮತ್ತೆ ಮುಖಾಮುಖಿ ಆದಾಗ ಯಾವುದೋ ಒಂದು ಆನೆ ಮಧ್ಯೆ ಬಂದು ನಿಂತ್ಕೊಂಡು ಬಹುಶಃ ಮಧ್ಯಸ್ಥಿಕೆ ವಹಿಸ್ತೋ ಇಲ್ಲ ಬೇರೆ ಏನೋ ನಡೆದಿದೆ, ಅಲ್ಲಿಗೆ ಫೈಟ್ ಬಿಟ್ಟಿದ್ದಾವೆ, ಫೈಟ್ ಆಡಿಲ್ಲ. ನಾನು ಮುದ್ದೇನಹಳ್ಳಿಗೆ ಹೋಗಿದ್ದೆ, ಅಲ್ಲಿ ಫೈಟ್ ಮಾಡಿದಲ್ಲೆಲ್ಲ ಹೋಗಿ ನೋಡಿದೆ, ಏನಾರು ರಕ್ತ ಗಿಕ್ತ ಬಿದ್ದಿದೆ ಯಾವ್ದಾರು ಆನೆಗಳು ಅಂತ, ಏನೂ ಆಗಿಲ್ಲ. ಆದರೆ ನಾನು ಅಲ್ಲೊಬ್ಬರು ವಯಸ್ಸಾದವ್ರನ್ನ ಕೇಳಿದೆ, ಏನು ವಿಷಯ, ಏನು ಈ ಊರು ಅಂತ. ಇದು ನಲವತ್ತು ವರ್ಷದ ಹಿಂದೆ ಇಲ್ಲಿ ಆನೆಗಳಿದ್ದು ಈ ಮುದ್ದೇನಹಳ್ಳಿಗೆ ಬರ್ತಿದ್ದು. ಈಗ ನೋಡಿ ಇಲ್ಲಿ ಏನು ಹೊಲಗಳಾಗಿದ್ದಾವೆ, ಕಾಫಿ ತೋಟ ಆಗಿದ್ದಾವೆ, ಇವೆಲ್ಲ ಬಿದಿರು ತುಂಬಿತ್ತು, ಬಿದಿರು ಕಾಡಾಗಿತ್ತು. ನಲವತ್ತು ವರ್ಷದಿಂದ ಇತ್ಲಾಗ ಆನೆ ಇರಲಿಲ್ಲ, ಈಗ ಒಂದು ಎರಡು ಮೂರು ವರ್ಷದಿಂದ ಇಲ್ಲಿ ಆನೆ ಬರ್ತಾಯಿದ್ದಾವೆ ಅಂತ ಹೇಳಿದರು. ಅದೊಂದು ಆನೆ ವಾಸಸ್ಥಾನ, ಆನೆ ಕಾರಿಡಾರ್ ಅದು. ಈಗೆಲ್ಲ ಅದು ಊರು ಕಾಡು ಊರಾಗಿದೆ. ಆನೆಗಳು ಅವರ ಹಿರಿಯರು ಅವರ ಸಂತಾನದರು ಎಲ್ಲಿ ತಿರುಗಿದ್ರು ಅಲ್ಲಿಗೆ ಆನೆಗಳು ಭೇಟಿ ಕೊಡೋದು ಸಹಜ. ಹಾಗಾಗಿ ಮುದ್ದೇನಹಳ್ಳಿಗೆ ಹೋಗಿದ್ದಾವೆ. ಮತ್ತು ಅದೊಂದು ಮುದುಕ ಬಂದು ನಂಗೊಂದು ದೂರು ಕೊಟ್ಟು, ನೋಡಿ ನಮ್ಮ ಮನೆ ಬಾಗಿಲಲ್ಲಿ ಒಂದು ಚೀಲದಲ್ಲಿ ಜೋಳ ಇಟ್ಟಿದ್ದೆ, ಒಂದು ಸಣ್ಣ ಆನೆ, ಅದು ಬಹುಶಃ ಪೆನ್ಸಿಲ್ ಕೊರೆ, ಚೀಲ ಹೊತ್ಕೊಂಡು ಹೋದು. ನಾನು ಎಷ್ಟು ಕೂಗಿರು ಬಿಡಲೇ ಇಲ್ಲ, ಚೀಲ ಹೊತ್ಕೊಂಡು ಹೋಯ್ತು. ಹೋಗಿ ಸುಮಾರು ದೂರದಲ್ಲಿ ಹಾಕಿ ಎಲ್ಲ ಸುರಿದು ಒಂದು ಸ್ವಲ್ಪ ತಿನ್ಕೊಂಡು ಹೋಗಿದೆ ಅಂದರು. ನಾನು ಕಂದೆ, ಪಾಪ ಹೊಟ್ಟೆ ಪಾಡಲ್ಲ ಅಂದೆ. ಹೌದು ಹೌದು ತಿನ್ನಲಿ ಬಿಡಿ ಪಾಪ ಅಂದರು. ಹಾಗೆಲ್ಲ ಆಗಿತ್ತು. ಭತ್ತದ ಗದ್ದೆಗಳು ಕಂಪ್ಲೀಟ್ ಲೂಟಿ ಆಗ್ತಿದೆ. ಇನ್ನು ಕಾಫಿ ಹಣ್ಣು ತಿಂತಾಯಿದೆ. ಕಾಫಿಯಲ್ಲಿ ಕೆಫಿನ್ ಅಂತ ಒಂದು ಮಾದಕ ವಸ್ತು ಇರೋದ್ರಿಂದ ನಾವು ಮನುಷ್ಯರು ಕಾಫಿ ಕುಡಿದ ಕೂಡಲೇ ನಾವು ಉಲ್ಲಾಸ ಭರಿತ ಆಗ್ತೀವಿ, ಖುಷಿ ಆಗ್ತೀವಿ. ಹಾಗಾಗಿ ಆನೆಗಳಿಗೂ ಅದು ಆಗುತ್ತೆ. ಯಾಕೆಂದರೆ ಐದು ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಎಷ್ಟು ತಿಂತಾವೋ, ತಿಂದಾಗ ಆನೆಗಳಿಗೂ ಬಹುಶಃ ಸ್ವಲ್ಪ ಉಲ್ಲಾಸ ಆಗ್ತದೆ, ಸ್ವಲ್ಪ ನಿದ್ದೆನೂ ಕಡಿಮೆ ಆಗ್ಬೋದು. ಕಾಫಿ ಕುಡಿದಾಗ ನಿದ್ದೆ ಕಡಿಮೆ ಆಗ್ತದೆ. ಇನ್ನೂ ಬೇರೆ ಬೇರೆ ರೀತಿ ಏನು ಅವಕ್ಕೆ ಖುಷಿ ಆಗ್ಬೋದು. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸ್ವೀಟ್ ಬೇರೆ. ರಾತ್ರಿ ಎಲ್ಲ ಭತ್ತ ತಿಂತವೆ, ಹಗಲೆಲ್ಲ ಕಾಫಿ ಹಣ್ಣು ತಿಂತಿದ್ದಾವೆ. ಹೀಗೆ ಆನೆದು ದಿನಚರಿ ನಡೀತಾ ಉಂಟು. ಈಗ ಭೀಮಾ ಇದ್ದರೆ ಫೈಟ್ ಆಗ್ಬೋದು ಅಂತ ಹೇಳ್ದಿದ್ದು, ಆದರೆ ಭೀಮ ಆ ಕಡೆ ಇದ್ದಾನೆ. ಭೀಮನ ಜೊತೆ ಯಾರೋ ಒಂದು ಒಬ್ರು ಇದ್ದಾರೆ, ಅದು ಯಾರು ಬಹುಶಃ ಪೆನ್ಸಿಲ್ ಕೊರೆ ಇರ್ಬೋದು. ಈಗ ಅಲ್ಲಿ ಎರಡು ಆನೆ ಇದೆ ಅಂತ ನಮಗೊಂದು ಸುದ್ದಿ ಬಂತು. ಗುಡ್ಬೆಟ್ಟ ಕಡೆ ಹೋಗುತ್ತೋ ಇಲ್ಲ ಮತ್ತೆ ಭೀಮನ ಜಾಗಗಳಿದಾವಲ್ಲ, ಹಾಚಗೋಡ್ನಹಳ್ಳಿ ಇಲ್ಲ ಕೊಡೂರು ಆ ಕಡೆ ಹೋಗ್ತಾನೆ ಗೊತ್ತಿಲ್ಲ. ನಮ್ಮಲ್ಲೊಂದು ಮಾತು ಹೇಳ್ತಾನೆ, ಮನ್ಸು ಬಂದು ಗಿರಾಕಿ ಅಂತ. ಭೀಮ ಈ ಮನ್ಸು ಬಂದು ಗಿರಾಕಿ. ಈಗ ಅಲ್ಲಿ ಹೋದ ಹೋಗಿರ್ತಾನೆ, ಹೋದ ಅಂತ ತಿಳ್ಕೊಂಡ್ರೆ ನಾಳೆ ಬೆಳಗ್ಗೆ ಮತ್ತೆ ಇಲ್ಲೇ ಇರ್ತಾನೆ. ಇಷ್ಟ ಆಗಿದೆ.
ಈ ಕಾಫಿ ಬೀಜ ಅದು ಲದ್ದಿಲೆ ಬರುತ್ತಲ್ಲ, ಡೈಜೆಸ್ಟ್ ಆಗಿ ಬರೋದಾ ಏನದು ಹಂಗೆ ನಾವು ಬರೋದು?
ಕಾಫಿ ಸಿಪ್ಪೆ ಡೈಜೆಷನ್ ಆಗ್ತದೆ, ಕಾಫಿ ಬೀಜ ಹಾಗೆ ಬಂದು ಬೀಳುತ್ತೆ.
ಹ್ಮ್.
ಅದು ಬಹುಶಃ ಹುಟ್ಟ ಚಾನ್ಸು ಇರ್ಬೋದು. ಇಂಡೋನೇಷ್ಯಾದಲ್ಲೇನೋ ಒಬ್ಬ ಬ್ಲಾಕ್ ಐವರಿ ಅಂತ ಹೇಳಿ ಒಂದು ಆನೆ ಸಾಕಿ ಅದಕ್ಕೆ ಕಾಫಿ ಹಣ್ಣು ತಿನ್ನಿಸಿ ಅದರ ಲದ್ದಿಯಲ್ಲಿ ಬಂದು ಕಾಫಿ ಬೀಜನ ಎಲ್ಲ ಕಲೆಕ್ಟ್ ಮಾಡಿ ಅದನ್ನ ಪುಡಿ ಮಾಡಿ ನಮ್ಮ ಬೆಲೆ, ನಮ್ಮ ಇಲ್ಲಿದು ಇದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ರೇಟಲ್ಲಿ ಮಾರ್ತಾಯಿದ್ದಾನೆ. ಅದಕ್ಕೆ ಬ್ಲ್ಯಾಕ್ ಐವರಿ ಅಂತ ಹೆಸರಿಟ್ಟಾನೆ. ಮುಂದ್ಗಡೆ ಇರೋದು ವೈಟ್ ಐವರಿ, ಹಿಂದ್ಗಡೆಯಿಂದ ಬಂದಿದ್ದು ಕಾಫಿ ಬೀಜ ಬ್ಲ್ಯಾಕ್ ಐವರಿ ಅಂತ ಮಾಡ್ತಾಯಿದ್ದಾರೆ. ಇಲ್ಲೂ ಇಲ್ಲ ಲದ್ದಿಯಲ್ಲೆಲ್ಲ ಹುಡುಕಿದ್ರೆ ಸಿಗ್ತದೆ ನಮಗೆ. ಈಗಲ್ಲ, ಹದಿನೈದು ವರ್ಷದ ಹಿಂದೆ ಇಲ್ಲಿ ಆನೆಗಳೇ ಬಲ್ ಬಂದಿರಲಿಲ್ಲ. ಆ ಕಾಲದಲ್ಲಿ ಪಾಳ್ಯ, ಆಲೂರು ತಾಲೂಕಿನ ಪಾಳ್ಯ, ದೊಡ್ಡಬೆಟ್ಟ ಆ ಭಾಗದಲ್ಲಿ ನಾನು ಫಸ್ಟ್ ಟೈಮು ಲದ್ದಿಯಲ್ಲಿ ಕಾಫಿ ಬೀಜ ನೋಡಿದ್ದೆ. ನನಗೆ ಆವಾಗ ಒಂದು ಸ್ವಲ್ಪ ಆಶ್ಚರ್ಯ ಆಗಿತ್ತು. ಆದರೆ ಕಾಫಿನ ಈಗ ನಮ್ಮ ದನಗಳು ತಿನ್ನೋಕ್ಕೆ ಸುಮ್ಮನಿದ್ದಾವೆ, ಮಂಗಗಳು ತಿಂತವೆ. ಸಿವೆಟ್ ಕ್ಯಾಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ನಾವು ಕಬ್ಬೆಕ್ಕು ಅಂತೀವಿ ನಾವು ಮಲೆನಾಡಲ್ಲಿ. ಅವುಗಳು ತಿಂತವೆ. ಅದು ಅದು ಸ್ವಲ್ಪ ಸುವಾಸನೆ ಇರೋ ಬೆಕ್ಕು, ಅದು ಬೆಕ್ಕಿನ ಜಾತಿಗೆ ಸೇರಿರೋದು. ಅದ್ರ ಬೀಜಕ್ಕೂ ಇಲ್ಲಿ ಎರಡೂವರೆ ಮೂರು ಸಾವಿರದಂಗೆ ವ್ಯಾಪಾರ ಆಗ್ತಾಯಿದೆ. ಹೀಗೆಲ್ಲ ಇದೆ. ಜೊತೆಗೆ ಸ್ವಲ್ಪ ಪುಣುಗನ ಬೆಕ್ಕು ತಿನ್ಬೋದು ಅನ್ನಿಸ್ತದೆ, ಗೊತ್ತಿಲ್ಲ ನನಗಷ್ಟು. ಅದು ಪುಣುಗನ ಬೆಕ್ಕು ಒಂದು ಸೆಂಟೆಡ್ ಒಂದು ಬೆಕ್ಕು ಇರ್ತದೆ, ಬೆಕ್ಕಿನ ಜಾತಿಗೆ ಸೇರಿದ್ದು. ಮತ್ತು ದನ ದನಗಳು ಮಾಮೂಲಿ ತಿನ್ನೋಕ್ಕೆ ಶುರು ಮಾಡಿದ್ದಾವೆ. ಕಾಡು ಕುರಿನೂ ತಿನ್ಬೋದೇನೋ ಅದು ಗೊತ್ತಿಲ್ಲ. ಜಿಂಕೆಗಳು ತಿನ್ನೋ ಚಾನ್ಸ್ ಇದೆ.